ಸುಮಾರು ಎಂಟೂವರೆ ಕೆ ಜಿ ಚಿನ್ನವನ್ನು ಧರಿಸಿ ಜೊತೆಗೆ ಚಿನ್ನದ ಅಂಡರ್ವೇರ್ ಅನ್ನು ತೊಟ್ಟು ಬಂದಂತಹ ಗೋಲ್ಡ್ ಮ್ಯಾನ್ ಇವರು. ಪುಣೆಯ ಮೂಲದ ಸನ್ನಿ ನಾನಾ ಸಾಹೇಬ್ ಅಂತಕ್ಕಂಥವ್ರು. ಚಿನ್ನ ಲೇಪಿತ ಕಾರು ಸಹ ಇವರ ಹತ್ರ ಇರ್ತಕ್ಕಂಥದ್ದು ಒಂದು ವಿಶೇಷವಾಗಿ. ಸೊ ಇವರು ನಮ್ಮ ತುಮಕೂರಿಗೆ ಬಂದಂತ ಉದ್ದೇಶವೇನು? ಸೊ ಗಣೇಶೋತ್ಸವಕ್ಕೆ ಸಂದರ್ಭದಲ್ಲಿ ನಮ್ಮ ತುಮಕೂರಿಗೆ ಬಂದಿರತಕ್ಕಂಥ ಗೋಲ್ಡ್ ಮ್ಯಾನ್, ಇಡೀ ಭಾರತವೇ ಕರೆಯುವಂತ ಗೋಲ್ಡ್ ಮ್ಯಾನ್. ಸೊ ಇವರು ಬಂದಂತ ಸಂದರ್ಭ ಹೇಗಿತ್ತು, ಹೇಗೆ ನಮ್ಮ ತುಮಕೂರ ಜೊತೆ ಇವರನ್ನ ನೋಡೋದಕ್ಕೆ ಬಂದಿದ್ದಂತಹ ಜನಸಾಗರವೇ ನೆರೆದಿದ್ದಂಥದ್ದು. ಸೊ ನಾನ್ ನಿಮಗೆ ಈ ವಿಡಿಯೋವನ್ನ ತೋರಿಸ್ತಾ ಇದ್ದೀನಿ, ಇವರು ಬಂದಂತ ಸಂದರ್ಭ ಹೇಗಿತ್ತು ಅಂತಕ್ಕಂಥದ್ದನ್ನ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ kannadiga. ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ತುಮಕೂರಿನಲ್ಲಿ ವಿಶ್ವಾಸ್ ಜ್ಯುವೆಲರ್ಸ್ನವರು ಏರ್ಪಡಿಸಿದಂಥ ಗಣೇಶೋತ್ಸವಕ್ಕೆ ಒಬ್ಬ ವಿಶೇಷ ಆಹ್ವಾನಿತರು ಬಂದಿದ್ರಂಥದ್ದು. ಎಲ್ಲಿಂದ ಅಂದ್ರೆ ಪುಣೆಯಿಂದ ಇವರನ್ನ ಕರೆಸಿರ್ತಕ್ಕಂಥದ್ದು. ಇವರನ್ನ ಭಾರತದ ಗೋಲ್ಡ್ ಮ್ಯಾನ್ ಅಂತಾನೆ ಸಹ ಕರೀತಾರೆ, ಗೋಲ್ಡ್ ಕಿಂಗ್ ಆಫ್ ಇಂಡಿಯಾ ಅಂತಾನೂ ಸಹ ಕರೆಯುವಂಥದ್ದು. ಅವರ ಹೆಸರು ಸನ್ನಿ ನಾನಾ ಸಾಹೇಬ್ ಅಂತಕ್ಕಂಥವ್ರು. ಪುಣೆಯಿಂದ ನಮ್ಮ ತುಮಕೂರಿಗೆ ಬಂದಂಥದ್ದು. ನೋಡಿ, ಈ ಗೋಲ್ಡ್ ಕೋಲ್ಟೆ ಕೋಟೆಡ್ ಅಂತಹ ಕಾರ್ನಿಂದ ಅವರು ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು. ನೋಡಿ, ಇದು ಚಿನ್ನ ಲೇಪಿತವಾಗಿರ್ತಕ್ಕಂಥ ಕಾರ್. ಅವರು ಅವ್ರ ಹತ್ರ ಎಷ್ಟು ಚಿನ್ನ ಇರ್ಬೋದು ನಾವು ಯೋಚನೆ ಮಾಡಿ. ಜೊತೆಗೆ ಅವರು ಹಾಕೊಂಡಿರ್ತಕ್ಕಂಥ ಚಿನ್ನವನ್ನ ನೋಡಿ ಈಗ ತೋರಿಸ್ತಾ ಇದ್ದೀನಿ. ತುಮಕೂರಿಗೆ ಬಂದಿದ್ದಂಥದ್ದು ಇವರು. ನಮ್ಮ ತುಮಕೂರಿನ ಗಣೇಶೋತ್ ಗಣೇಶೋತ್ಸವಕ್ಕೆ ನೋಡಲು ಬಂದಂತಹ ಈ ಗೋಲ್ಡ್ ಮ್ಯಾನು ಒಂದಲ್ಲ ಎರಡಲ್ಲ ಬರೋಬ್ಬರಿ ಎಂಟೂವರೆ ಕೆ ಜಿ ಚಿನ್ನ ತೊಟ್ಟು ಬಂದಂತ ಚಿನ್ನದ ಮನುಷ್ಯ ಇವರು. ಗೊತ್ತಾಗ್ತದ್ಯಾ? ಎಂಟೂವರೆ ಕೆ ಜಿ ಚಿನ್ನ, ಒಂದೆರಡು ಒಂದು ಗ್ರಾಮ್ ಅಲ್ಲ, ಎರಡು ಗ್ರಾಮ್ ಅಲ್ಲ. ಇದನ್ನ ನೋಡೋದಕ್ಕೆ ತುಮಕೂರಿನ ಜನ ಹುಬ್ಬೇರಿಸಿ ಕಾಯ್ತಾ ನಿಂತಿದ್ದಂಥದ್ದು ಈ ಬಂಗಾರದ ಮನುಷ್ಯನನ್ನ ನೋಡಿದಂಥದ್ದು. ನಾವು ಬಂಗಾರದ ಮನುಷ್ಯ, ನಾವು ಡಾಕ್ಟರ್ ರಾಜ್ಕುಮಾರನ್ನ ನೋಡಿದ್ವಿ, ಆದ್ರೆ ಈ ನಿಟ್ಟಿನ ಬಂಗಾರದ ಮನುಷ್ಯವನ್ನ ನಾವು ನೋಡಿದ್ದು ಇದೇ ಮೊದಲು ತುಮಕೂರಿನಲ್ಲಿ. ಅವ್ರ ಹೆಸರು ಸನ್ನಿ ನಾನಾ ಸಾಹೇಬ್ ಅಂತಕ್ಕಂಥದ್ದು. ಇವರು ಪುಣೆಯ ಮೂಲದವರು. ಸೊ ಇವರನ್ನ ಕರೆಸಿದ್ದಂಥದ್ದು ನೋಡಿ ಅಲ್ಲ, ಅವ್ರ ಪಕ್ಕದಲ್ಲಿರ್ತಕ್ಕಂಥದ್ದು ನೋಡಿದಿರಲ್ಲ, ನಮ್ಮ ತುಮಕೂರಿನ ಸುಮಾರು ಐದು ಜ್ಯುವೆಲರಿ ಶಾಪ್ ಅನ್ನ ಹೊಂದಿರತಕ್ಕಂಥ ವಿಶ್ವಾಸ್ ಜ್ಯುವೆಲರ್ಸ್ನವರು ಒಬ್ಬ ದೊಡ್ಡ ಉದ್ಯಮಿ, ತುಮಕೂರು ನಗರದ ಉದ್ಯಮಿ ವಿಶ್ವಾಸ್ ಜ್ಯುವೆಲರ್ಸ್ ಅವರು ಏರ್ಪಡಿಸಿದಂತಹ ಈ ಗಣೇಶೋತ್ಸವಕ್ಕೆ ಬಂದಂಥದ್ದು. ಜೊತೆಗೆ ಅವರ ಜೊತೆಗೆ ಇನ್ನು ಬೇರೆ ಬೇರೆ ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ರು. ಇವರು ನಮ್ಮ ವಿಶ್ವಾಸ್ ಜ್ಯುವೆಲರ್ಸ್ನ ಓನರು. ಸೊ ಅವರು ಸಹ ಅದ್ಭುತವಾಗಿರ್ತಕ್ಕಂಥ ಜ್ಯುವೆಲರ್ಸ್ಗಳನ್ನೆಲ್ಲ ಹಾಕೊಂಡಿರ್ತಕ್ಕಂಥದ್ದು. ನೋಡಿ, ಈ ತರ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಅವರು ಆವತ್ತು ಕರೆಸಿದ್ದಂಥದ್ದು ಆ ಗಣೇಶೋತ್ಸವದ ಸಂದರ್ಭದಲ್ಲಿ. ಸೊ ಇಂತಹ ಸನ್ನಿ ನಾನಾ ಸಾಹೇಬ್, ನೀವು ಗೊತ್ತಿರುತ್ತೆ, ಕೆಲವರಿಗೆಲ್ಲ ಪರಿಚಯ ಇರುತ್ತೆ, ಎಷ್ಟು ಗೋಲ್ಡ್ ಮ್ಯಾನ್ ಅಂತಾನೆ ಪ್ರಸಿದ್ಧಿ ಆಗಿರ್ತಕ್ಕಂಥದ್ದು. ಜೊತೆಗೆ ಆಕ್ಟರು ಸಹ ಅವರು, ಜೊತೆಗೆ ಪ್ರೊಡ್ಯೂಸರು ಸಹ ಆಗಿದಾರಂತೆ, ಹಿಂದಿ ಫಿಲಮ್ಗಳನ್ನ ಮಾಡಿರ್ತಕ್ಕಂಥದ್ದು. ಜೊತೆ ಜೊತೆಗೆ ಹಿಂದಿ ಬಿಗ್ ಬಾಸ್ ಕೇಳಿರ್ತೀರಾ, ಹಿಂದಿಯಲ್ಲಿ ಬಿಗ್ ಬಾಸ್ ನಡೀತಲ್ಲ, ಆ ಹಿಂದಿಯ ಬಿಗ್ ಬಾಸ್ನ ಹದಿನಾರನೆಯ ಬಿಗ್ ಬಾಸ್ನ ಸ್ಪರ್ಧಿ ಇವರು. ಹದಿನಾರನೇ ಒಂದು ಬಿಗ್ ಬಾಸ್ನ ಸ್ಪರ್ಧಿಯಾಗಿದ್ದಂಥದ್ದು, ನಿರ್ಮಾಪಕರಾಗಿ ಆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಇವರ ಹತ್ರ ಗೋಲ್ಡ್ ಕೋಟೆಡ್ ಕಾರ್ ಇದೆ, ಗೊತ್ತಾಗ್ತದೆ. ಅದಕ್ಕೆ ವೀಲಲ್ಲಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲಾ ಕಡೆ ಗೋಲ್ಡ್ ಕೋಟೆಡ್ ಕಾರನ್ನ ಇವರು ಇಟ್ಟ ಇಟ್ಟಿರ್ತಕ್ಕಂಥದ್ದು ಸನ್ನಿ ನಾನಾ ಸಾಹೇಬ್ ಅಂತಕ್ಕಂಥವ್ರು. ಅದಕ್ಕೆ ಇವರನ್ನ ಗೋಲ್ಡ್ ಮ್ಯಾನ್ ಎಂದೇ ಇಡೀ ದೇಶದಲ್ಲಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಪುಣೆಯ ಮೂಲದವರು ಇವರು. ಸೊ ಇವರು ನಮ್ಮ ತುಮಕೂರಿನ ವಿಶ್ವಾಸ್ ಜ್ಯುವೆಲರ್ಸ್ ಅವರು ಏರ್ಪಡಿಸಿದಂಥ ಕ್ಲಾಸಿಕ್ ಎರಡ್ ಸಾವಿರದ ಇಪ್ಪತ್ತೈದರ ನಾಲ್ಕನೇ ಮೂರನೇ ವರ್ಷದ ಗಣೇಶೋತ್ಸವಕ್ಕೆ ಬಂದಂತಹ ಒಂದು ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಜನರೆಲ್ಲ ಕಿಕ್ಕಿರಿದು ಕಾಯ್ತಾ ಇದ್ದಂಥ ಸಂದರ್ಭ ಅದು. ಯಾರು, ಹೇಗಿದ್ದಾರೆ ಇವರು, ಆ ಸನ್ನಿ ನಾನಾ ಸಾಹೇಬ್ ಎಲ್ಲ ಪೋಸ್ಟರ್ ಎಲ್ಲ ಹಾಕ್ಬಿಟ್ಟಿದ್ರಲ್ಲ, ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ. ಯಾಕಂದ್ರೆ ಮೈ ತುಂಬ ಬಂಗಾರವನ್ನ ಹಾಕೊಂಡಿರ್ತಕ್ಕಂಥ ಮನುಷ್ಯ ಅವನು, ಬಂಗಾರದ ಮನುಷ್ಯ ಹೆಂಗಿದ್ದಾನೆ, ಏನಿದ್ದಾನೆ, ಹೇಗ್ ಬರ್ಬೋದು ಅಂತಕ್ಕಂಥ ತುಂಬಾ ಕ್ಯೂರಿಯಾಸಿಟಿಯಿಂದ ತುಮಕೂರಿನ ಜನ ಎಲ್ಲ ಕಾಯ್ತಾ ಇದ್ದಂಥದ್ದು. ನಾನು ಅದೇ ಕ್ಯೂರಿಯಾಸಿಟಿನಲ್ಲಿ ಇವರನ್ನ ನೋಡೋದಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ವಿಡಿಯೋವನ್ನ ಮಾಡಿದ್ದಂಥದ್ದು. ನೋಡಿ, ಅವರನ್ನ ಒಂದು ಪುಷ್ಪಗುಚ್ಛವನ್ನ ನೀಡುವ, ಬೊಕ್ಕೆಗಳನ್ನ ನೀಡುವ ಮುಖಾಂತರವಾಗಿ ಅವರನ್ನ welcome ಮಾಡ್ತಾ ಇರ್ತಕ್ಕಂಥದ್ದು ಗಣೇಶೋತ್ಸವಕ್ಕೆ. ಅವರ ಇವ್ರ ತಾಯಿಯವರು ವಿಶ್ವಾಸ್ ಜ್ಯುವೆಲರ್ಸ್ನ ವಿಶ್ವಾಸ ಅವರ ತಾಯಿಯವರು ಅವ್ರಿಗೆ ಆರತಿಯನ್ನ ಮಾಡಿ ಅವ್ರನ್ನ ಹೊರಗಡೆಗೆ ಕರ್ಕೊಂತ ಇರ್ತಕ್ಕಂಥ ಸನ್ನಿವೇಶ ನೋಡ್ತಾ ಇದ್ದೀವಿ. ನೋಡಿ, ಎಷ್ಟು ಜ್ಯುವೆಲರ್ಸ್ ಅನ್ನ ಹಾಕಿರ್ತಕ್ಕಂಥದ್ದು, ಎಲ್ಲದೂ ಸಹ ಯಾವುದೇನು ರೋಲ್ಡ್ ಗೋಲ್ಡ್ ಅಲ್ಲ, ಅದು ಎಲ್ಲ nine one six hallmark. ನಮ್ಮ ಟಿ ವಿನವರು ಎಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ರು, ಮಾತಾಡಿಸ್ತಾ ಇದ್ರು ಅವ್ರನ್ನ. ಅವ್ರು ಕೇಳಿದಂಥ ಸಂದರ್ಭದಲ್ಲಿ ಅವ್ರು ಹೇಳೋರು ಕೇಳಿರು, ಆ ಇದು ರೋಲ್ಡ್ ಗೋಲ್ಡ್ ಅಥವಾ ಒರಿಜಿನಲ್ ಅಂತ. ಇಲ್ಲ, ಪಕ್ಕಾ rolled gold, nine one six hallmark ಇಂದು ಗೋಲ್ಡ್ ಇದು. ಬೇಕಾದ್ರೆ ಬನ್ನಿ ಈಗಲೇ ಹೋಗಿ ಆ ಗೋಲ್ಡ್ ಶಾಪಲ್ಲಿ, ವಿಶ್ವಾಸ್ ಜ್ಯುವೆಲರ್ಸ್ ಗೋಲ್ಡ್ ಶಾಪಲ್ಲಿ ಚೆಕ್ ಮಾಡ್ಸೋಣ ಬನ್ನಿ ಅಂತ ಓಪನ್ ಚಾಲೆಂಜ್ ಹಾಕಿರು. ಇಲ್ಲ, ಇದೆಲ್ಲದೂ ಸಹ ಗೋಲ್ಡ್, ನಿಜವಾದ ಗೋಲ್ಡು ಅಂತಕ್ಕಂಥದ್ದು ಹೇಳಿದಂಥದ್ದು ಅವರು. ಜೊತೆಗೆ ಅವ್ರು ಇನ್ನೂ ಹೇಳ್ತಾರೆ, ನನ್ನ ಹತ್ರ ಇನ್ನೂ ಅವ್ರು ಕೇಳ್ತಾರೆ ಪ್ರಶ್ನೆ, ಇನ್ನೂ ಏನೇನಿತ್ತು ನಿಮ್ಮ ಹತ್ರ, ಇನ್ನೂ ಏನೇನಿದೆ ಗೋಲ್ಡ್ಗೆ ಸಂಬಂಧಪಟ್ಟದ್ದು ಅಂತಾಗ ಒಂದು ಆಶ್ಚರ್ಯವಾಗಿರ್ತಕ್ಕಂಥ ವಿಷ ವಿಷಯವನ್ನ ಹೇಳಿದ್ದಂಥದ್ದು. ನೋಡಿ, ಹೀಗೆ ಅದೇನು ಅಂತ ಹೇಳ್ತೀನಿ ನೋಡಿ. ಅವರು ತಮಟೆಯನ್ನ ಬಾರಿಸ್ತಾ ಇದ್ರಲ್ಲ, ಆ ಡ್ರಮ್ಮನ್ನ ಬಾರಿಸ್ತಾ ಇದ್ದಂಥವ್ರಿಗೆಲ್ಲ ಕಂತೆ ಕಂತೆ ನೋಟ್ಗಳನ್ನ ಎಣಿಸಿ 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 ಕೊಡ್ತಾ ಇದ್ರು. ನಾವು ಒಂದು ಎರಡು ಇಸ್ಕೊಳೋಣ ಅಂತ ಹೋದ್ರೆ ಏನ್ ಮಾಡಿದ್, ಕೊಡ್ಲಿಲ್ಲ. ತಮಟೆ ಬಡಿಯೋರಿಗೆ ಮಾತ್ರ ಕೊಟ್ಬಿಟ್ರು. ಅಷ್ಟು ದುಡ್ಡಿದೆ ಇವ್ರ ತಗ ಇವ್ರ ತಗಂತೂ. ನೀವು ಯೋಚನೆ ಮಾಡ್ಬೋದು, ನಾವು ಚಿನ್ನದ ಕಾರ್ ಇಟ್ಟವ್ರೆ ಅಂದ್ರೆ ಅಲ್ಲರ ಎಂಟೂವರೆ ಕೆ ಜಿ ಚಿನ್ನ ಹಾಕಿದ್ದಾರೆ ಅಂದ್ರೆ ನಾವು ಒಂದು ಗ್ರಾಮ್ ಎರಡು ಗ್ರಾಮ್ ಚಿನ್ನವನ್ನು ತಗೊಳೋದಕ್ಕೆ ನಾವು ಹಿಂದೆ ಮುಂದೆ ನೋಡ್ತಕ್ಕಂಥವ್ರು. ಅಂಥದ್ರಲ್ಲಿ ಇವರು ಇಷ್ಟೊಂದೆಲ್ಲ ಚಿನ್ನವನ್ನು ಮಾಡಿದ್ದಾರೆ ಅಂದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಆಕ್ಟರ್ ಆಗಿದ್ದಾರೆ, ಪ್ರೊಡ್ಯೂಸರ್ ಆಗಿದ್ದಾರೆ, ಗೊತ್ತಾಗ್ತದೆ. ಅವರು ಗೋಲ್ಡ್ ಶಾಪ್ ಇರ್ಬೋದೇನೋ, ಈ ಥರ ಎಲ್ಲ ಒಳ್ಳೊಳ್ಳೆಯ ಹೆಸರುಗಳನ್ನು ಮಾಡಿರ್ತಕ್ಕಂಥದ್ದು. The gold king man ಅಂತಕ್ಕಂಥ ನಿಟ್ಟಿನಲ್ಲಿ ಇಡೀ ಭಾರತದಲ್ಲಿ ಅವರನ್ನ ಅವ್ರಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಹೆಸರನ್ನು ಇದೆ. ಸೊ ಈ ನಿಟ್ಟಿನಲ್ಲಿ ಅವರನ್ನ ತುಂಬ ವಿಜೃಂಭಣೆಯಿಂದ ಈಗೆಲ್ಲ ಅವರನ್ನ welcome ಮಾಡಿದಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಬಂದು ವಿಶ್ವಾಸ್ ಜ್ಯುವೆಲರ್ಸ್ ಕೂರಿಸಿರ್ತಕ್ಕಂಥ ಗಣಪತಿ ಏನಿದೆ ಅದಕ್ಕೆ ಪೂಜೆಯನ್ನ ಮಾಡಿ ಕೈ ಮುಗಿದು ಆರತಿ ಬೆಳಗಿ, ಆ ನಂತರದಲ್ಲಿ ಒಂದೆರಡು ಮಾತುಗಳನ್ನ ನಮ್ಮ ವೀಕ್ಷಕರಿಗೋಸ್ಕರ, ಅಲ್ಲಿ ನೆರೆದಿದ್ದಂಥ ಜನಗಳಿಗೋಸ್ಕರ ಎಲ್ಲರಿಗೂ ಒಂದು ಮಾತುಗಳನ್ನು ಕುರಿತು ಹೇಳಿದಂಥದ್ದು, ವಿಶಸ್ಗಳನ್ನು, ನಮಗೂ ಗಣಪತಿ ವಿಶ್ ಹಬ್ಬದ ವಿಶಸ್ಗಳನ್ನೆಲ್ಲವನ್ನ ತಿಳಿಸಿದಂಥದ್ದಾಗಿತ್ತು. ಸೊ ಅವರು ಎಲ್ಲ ವಿಶ್ವಾಸ್ ಜ್ಯುವೆಲರ್ಸ್ಗೆ ಒಂದಿಷ್ಟು ಎಲ್ಲ ಒಳ್ಳೇದಾಗಲಿ, ನೀವು ಇಡೀ ಭಾರತದಲ್ಲಿ ನೀವು ಸಹ ಈ ಥರ ಗೋಲ್ಡ್ ಮ್ಯಾನ್ ಆಗಬೇಕು ಅಂತಕ್ಕಂಥ ವಿಶ್ ಮಾಡಿದ್ದಾಗಿರ್ಬೋದು, ಹೀಗೆಲ್ಲ ಇತ್ತು. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ನಲ್ಲ, ಅವರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಹೇಳಿದ್ದಂಥದ್ದು, ನನ್ನ ಹತ್ರ ಗೋಲ್ಡ್ ಅಂಡರ್ವೇರ್ ಇದೆ ಅಂತ ಹೇಳಿರು. ಅಂಡರ್ವೇರು ಯೋಚನೆ ಮಾಡಿ, ಹಾಂ, ನಮಗೆ ಮೇಲ್ ಹಾಕೋಣದಕ್ಕೆ ಇಲ್ಲ, ಇವನು ಒಳಗೆ ಹಾಕೋಣದಕ್ಕೆಲ್ಲ ಗೋಲ್ಡನ್ನು ಬಳಸಿದಾನೆ ಅಂದರೆ ಇನ್ನೇನಿರ್ಬೋದಲ್ಲ, ಇನ್ನೆಷ್ಟಿರ್ಬೋದಲ್ಲ. ಹ್ಞೂ ಏನು ಹಟ್ಟಿ ಚಿನ್ನದ ಗಣಿ ಏನೇ ಇಕ್ಕೊಂಡವ್ರು ಏನೋ ಅನ್ನೋ ನಿಟ್ಟಿನಲ್ಲಿ ಚಿನ್ನದ ಗಣಿನೇ ಇರ್ಬೋದು ಇವ್ರ ಹತ್ರ. ಚಿನ್ನದ ಸನ್ ಗ್ಲಾಸ್ ಇದೆಯಂತೆ ಇವ್ರ ಹತ್ರ, ಚಿನ್ನದ ಸನ್ ಗ್ಲಾಸ್.
ಬ್ರದರೇ ಆಗ್ಬೇಕು ಇವ್ರಿಗೆ. ಜಸ್ಟ್ ನಾನು ಹೇಳಿದೆ, ಗಣೇಶ ಇಟ್ಟಿದ್ದೀನಿ ಬ್ರದರ್ ಬನ್ನಿ, ಗಣೇಶನ ವಿಶ್ವಾಸ ನೀವು ಇಟ್ಟಿದ್ರೆ ಗಣೇಶನ ಬಂದೇ ಬರ್ತೀನಿ ಅಂತ ಬಂದ್ರು. ಎಲ್ಲರೂ ಚಪ್ಪಾಳೆ ಅದಕ್ಕೆ. ಈ ಗಣೇಶನ ಆಶೀರ್ವಾದ ಇದ್ರೆ ಎಲ್ಲರೂ ಚೆನ್ನಾಗಿರ್ತೀವಿ. ಅದಕ್ಕೆ ಬಂದವ್ರ ಕೈ ಮುಗ್ದು ಆಶೀರ್ವಾದ ತಗೊಂಡೋಗಿ. Thank you, ಇಷ್ಟು ಪ್ರೀತಿ ಸಪೋರ್ಟ್ ಎಲ್ಲ ಇರೋದಕ್ಕೆ thank you. ನಾನು welcome ಮಾಡ್ತೀನಿ ವಿಶಾಲ್ ಭಾಯ್, ಸನ್ನಿ ಭಾಯ್, ಅಂಕಿತ್ ಭಾಯ್, ಪಂಕಜ್ ಭಾಯ್. Thank you, thank you for coming.
So ಆ ನಿಟ್ಟಿನಲ್ಲಿ ಅವರು ನಮ್ಮ ತುಮಕೂರಿಗೆ ಬಂದು ನಮ್ಮ ತುಮಕೂರು ಜನತೆಗೆಲ್ಲ ವಿಶ್ ಮಾಡಿ ಹೋಗಿ ನೋಡಿದಂಥದ್ದು ಆಗಿತ್ತು. ಸೊ ಈ ನಿಟ್ಟಿನಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ಕಂಡಂಥ ಒಬ್ಬ ವ್ಯಕ್ತಿ ಇವರು, ಒಬ್ಬ ಉದ್ಯಮಿಯಾಗಿ, ಒಬ್ಬ ಆಕ್ಟರ್ ಆಗಿ ನಮ್ಮ ಕಣ್ಮುಂದೆ ಬಂದಂಥ ಒಬ್ಬ ಗೋಲ್ಡ್ ಮ್ಯಾನ್ ಆಗಿದ್ದಂಥದ್ದು ಇವರು. ನೋಡಿ, ಅವರೊಂದೆರಡು ಮಾತುಗಳನ್ನೆಲ್ಲ ಆಡಿದರಲ್ಲಿ ಅವ್ರಿಗೆ ಕನ್ನಡ ಬರೋದಿಲ್ಲ, ಹಿಂದಿನಲ್ಲಿ ಮಾತಾಡ್ತಾ ಇದ್ರು ಕೆಲವು.
विश्वास भाई का तांडव है।
ಜೊತೆ ಜೊತೆಗೆ ಇಂಥ ಒಬ್ಬ ಅದ್ಭುತ ಗೋಲ್ಡ್ ಮ್ಯಾನ್ ಅನ್ನ ನೋಡತಕ್ಕಂಥದ್ದು ನಮ್ದೆಲ್ಲ ಪುಣ್ಯ. ಯಾಕೆಂದ್ರೆ ಇಂತಹ ಎಂಟೂವರೆ ಕೆ ಜಿ ಚಿನ್ನವನ್ನೇ ಮೈ ಮೇಲೆ ಹಾಕಿದ್ದಾನೆ ಅಂದ್ರೆ, ಕೆ ಜಿ ಗ್ರಾಮ್ ಅಲ್ಲ, ಕೆ ಜಿ ಚಿನ್ನವನ್ನು ಹಾಕಿದ್ದಾನೆ ಅಂದ್ರೆ ಎಂಥ ಇರ್ಬೋದಲ್ಲ. ಅದಕ್ಕೆ ಅವರನ್ನು ಬಂಗಾರದ ಮನುಷ್ಯ ಅಂತಾನೆ ಕರಿಬೋದು. ಸೊ ಈ ನಿಟ್ಟಿನಲ್ಲಿ ತುಮಕೂರಿಗೆ ಬಂದಂಥ ಗೋಲ್ಡ್ ಮ್ಯಾನ್ ಇವರು. ವಿಶೇಷವಾಗಿ ಅವರ ಹತ್ರ ಸನ್ ಗ್ಲಾಸ್ ಗೋಲ್ಡ್ ಇದೆ, ಕಾರು ಗ್ಲೂ ಗೋಲ್ಡ್ ಇದೆ, ಅಂಡರ್ವೇರ್ ಗೋಲ್ಡ್ ಇದೆ, ಇನ್ನು ಮೈ ಮೇಲೆ ಇರ್ತಕ್ಕಂಥದ್ದು ಎಲ್ಲ ಅದು original nine one six hallmark gold, ಇನ್ನು ಇನ್ನು ಏನೇನು ಇದೆಯೋ ಮನೆ ತುಂಬ. ಸೊ ಇಂತಹ ಒಬ್ಬ ಉದ್ಯಮಿ ಜೊತೆಗೆ ಮೂ ಪುಣೆ ಮೂಲದವರು ನಮ್ಮ ತುಮಕೂರಿಗೆ ಬಂದಂಥ ಒಂದು ಸಂದರ್ಭವನ್ನು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಸೊ ಹೀಗೆ ಹಿಂದಿಯ ಬಿಗ್ ಬಾಸ್ನ ಸೀಸನ್ ಹದಿನ ಸಿಕ್ಸ್ಟೀನ್ತ್ ಹದಿನಾರರ ಸ್ಪರ್ಧಿ, ಸಿನಿಮಾ ನಿರ್ಮಾಪಕ, ಗೋಲ್ಡ್ ಮ್ಯಾನ್ ಅಂತಲೇ ಪ್ರಖ್ಯಾತಿಯಾದಂತಹ ಈ ಸನ್ನಿ ನಾನಾ ಸಾಹೇಬರನ್ನ ನಮ್ಮ ತುಮಕೂರಿಗೆ ಕರೆಸಿದಂಥದ್ದು ವಿಶ್ವಾಸ್ ಜ್ಯುವೆಲ್ಲರ್ಸ್ ಅವರು. ಅದ್ದೂರಿಯಾಗಿ ಕರೆಸಿ ಅವ್ರಿಗೆ ಒಂದಿಷ್ಟು ಸನ್ಮಾನಗಳನ್ನು ಮಾಡಿ ಒಂದಿಷ್ಟು ಕಳಿಸಿಕೊಟ್ಟಂಥದ್ದು ನಾವು ನೋಡ್ತಾ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಬರೋಬ್ಬರಿ ಸುಮಾರು ಎಂಟೂವರೆ ಕೆ ಜಿ ಚಿನ್ನ, ಸನ್ ಗ್ಲಾಸು, ಗೋಲ್ಡ್ ಅಂಡರ್ವೇರು, ಗೋಲ್ಡ್ ಲೇಟೆಡ್ ಕಾರ್ಗಳನ್ನು ಹೊಂದಿರತಕ್ಕಂತಹ ಒಬ್ಬ ಭಾರತದ ಉದ್ಯಮಿ ಇವರು ಸನ್ನಿ ನಾನಾ ಸಾಹೇಬ್. ಇವರು ನಮ್ಮ ತುಮಕೂರಿಗೆ ಬಂದಂಥದ್ದು ಒಂದು ವಿಶೇಷವಾಗಿದ್ದಂಥ ಅತಿಥಿಯಾಗಿ ಬಂದಿದ್ರು. ಇವರಿಗೆ ಕನ್ನಡ ಬರೋದಿಲ್ಲ, ಆದರೂ ಅವರ ಭಾಷೆ ಹಿಂದಿಯಲ್ಲಿ ಕೆಲವೊಂದು ವಿಶಸ್ಗಳನ್ನು ವಿಶ್ವಾಸ್ ಜ್ಯುವೆಲರ್ಸ್ಗಳಿಗೆ ಮತ್ತು ನಮ್ಮ ತುಮಕೂರಿಯನ್ಸ್ಗೆ ಎಲ್ಲರಿಗೂ ವಿಶಸ್ಸನ್ನು ಮಾಡಿ ಆಲ್ the best ಹೇಳಿ ಹೋದಂಥ ಮಾತುಗಳನ್ನು ಕೇಳಿ ಒಂದೆರಡು ಮಾತುಗಳಿದ್ದಾವೆ.
जय श्री राम, जय श्री राम, जय जय श्री राम, जय श्री राम। मैंने बोला यार अपने को जाना है वहां पर। रात में दस बजे बात हुई, इन्होंने बोला फटाफट आप वीडियो बनाओ। और तुमकुर की फैमिली सच में दिल से जुड़ी है आपके साथ।
ಹಾ ನೋಡಿ, ಸೊ ಇದು ಇವರ ಗೋಲ್ಡ್ ಕೋಟೆಡ್ ಕಾರು. ಇವ್ರ ಹತ್ರ ಇಂಥವು ಐದು ಕಾರುಗಳಿದಾವೆ. ಸೊ ಇವರು ಇಲ್ಲಿಗೆ ಒಂದು ಕಾರನ್ನು ತಂದಿದ್ರು, ಎಲ್ಲವೂ ತರಕ್ಕಾಗೋದಿಲ್ಲ ಅನ್ನೋ ಉದ್ದೇಶದಿಂದ. ನೋಡಿ, ಇವರು ಐದು ಕಾರುಗಳು ಚಿನ್ನದ ಕೋ ಕಾರುಗಳನ್ನು ಬಳಸಿರ್ತಕ್ಕಂಥದ್ದು. ನಿಜವಾದ ಇವರು ಬಂಗಾರದ ಮನುಷ್ಯನೇ ಅನ್ನೋದು ಇದರಿಂದನೇ ಗೊತ್ತಾಗುತ್ತೆ. ಸುಮಾರು ಐದು ಕಾರುಗಳನ್ನು ತಗೊಂಡು ಇವರು ಈ ಥರ ಆಲ್ಟ್ರೇಷನ್ ಮಾಡಿಸಿರ್ಬೇಕು. ಎಲ್ಲ ಚಿನ್ನದವನ್ನು ಲೇಪನವನ್ನು ಮಾಡಿಸಿರ್ತಕ್ಕಂಥ ಗೋಲ್ಡ್ ಕೋಟೆಡ್ ಆಗಿದೆ. ಎಲ್ಲ ಕಾರುಗಳು ಅಷ್ಟೇ, ಐದು ಕಾರುಗಳು ಗೋಲ್ಡ್ ಕೋಟೆಡ್ ಆಗಿ ಮಾಡಿರ್ತಕ್ಕಂಥದ್ದು. ಎಲ್ಲಿಗೋದ್ರೂ ಅವುಗಳನ್ನು ತಗೊಂಡೋಗೋ ತಗೊಂಡೋಗ್ತಾರೆ. ಯಾವ ಇವೆಂಟ್ಗೆ ಹೋದ್ರೂ ಅವರು ಮಿಸ್ ಮಾಡೋದಿಲ್ಲ. ಬಟ್ ಇಲ್ಲಿಗೆ ಪುಣೆಯಿಂದ ಇಲ್ಲಿಗೆ ಐದು ಕಾರ್ಗಳನ್ನು ತರೋಕ್ಕಾಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದು ತಂದಿದ್ದು ಗೋಲ್ಡನ್ ಗಾಯ್ಸ್ ಅಂತಕ್ಕಂಥದ್ದೇ ಅದ್ರ ಮೇಲೆ ಬರ್ಸಿರ್ತಕ್ಕಂಥ. ನೋಡಿ, ಅದರ ವೀಲು ಸಹ ಗೋಲ್ಡ್ ಕೋಟೆಡ್ ಮಾಡಿಸಿದ್ದಾರೆ. ವೀಲ್ ವೀಲ್ಗೂ ಸಹ ಗೋಲ್ಡ್ ಕೋಟೆಡ್ ಮಾಡಿಸಿದ್ದಾರೆ ಅಂದರೆ ನೋಡಿ, ಯೋಚನೆ ಮಾಡಿ ಎಷ್ಟು ಬಂಗಾರ ಇವ್ರ ಹತ್ರ ಇದೆ ಅಂತಕ್ಕಂಥ. ನಿಜವಾಗ್ಲೂ ಬಂಗಾರದ ಮನುಷ್ಯನೇ. ಒಂದು ಎರಡು ಗ್ರಾಮ್ ತಗೊಳೋದಕ್ಕೆ ಚಿಂತೆ ಮಾಡುವಂಥ ಇವ್ರು ಚಿನ್ನದಕ್ಕೆ ಚಿನ್ನದ ಕಾರ್ಗಳನ್ನು ಮತ್ತು ಸನ್ ಗ್ಲಾಸನ್ನು, ಅಂಡರ್ವೇರ್ ಚಿನ್ನದಿದೆ, ಈ ಚಿನ್ನದ ಹಾಕ್ಕೊಂಡವನೇ ಅಂದರೆ ಇವರು ಚಿನ್ನದ ಮನುಷ್ಯನೇ ನಿಜನೇ ಇವರು. ಸೊ ಈ ನಿಟ್ಟಿನಲ್ಲಿ ಇವರು ನಮ್ಮ ತುಮಕೂರಿಗೆ ಅತಿಥಿಯಾಗಿ ಬಂದದ್ದು ವಿಶೇಷ. ಸೊ ಹೀಗೆ ಚಿನ್ನಲೇಪಿತ ಕಾರುಗಳನ್ನು, ಸನ್ ಗ್ಲಾಸನ್ನು ಮತ್ತು ಅಂಡರ್ವೇರ್ಗಳನ್ನು, ಎಂಟು ಕೆ ಜಿ ಚಿನ್ನವನ್ನು ಧರಿಸಿದಂತಹ ಗೋಲ್ಡ್ ಮ್ಯಾನ್ ನಮ್ಮ ತುಮಕೂರಿಗೆ ವಿಶೇಷ ಆಹ್ವಾನಿತರಾಗಿ ಗಣೇಶೋತ್ಸವಕ್ಕೆ ಬಂದಂಥದ್ದು ನಮ್ಮ ತುಮಕೂರಿಗರಿಗೆ ಒಂದು ಆಶ್ಚರ್ಯವಾಗಿದ್ದಂಥದ್ದು. ಸೊ ಈ ನಿಟ್ಟಿನಲ್ಲಿ ಒಬ್ಬ ಬಂಗಾರದ ಮನುಷ್ಯ ನಮ್ಮ ತುಮಕೂರಿಗೆ ಆಗಮಿಸಿದಂಥದ್ದು. ಸೊ ಇದು ಇವತ್ತಿನ ವಿಡಿಯೋ, ನಮ್ಮ ಗಣೇಶೋತ್ಸವಕ್ಕೆ ತುಮಕೂರಿಗೆ ಬಂದಂಥ ಈ ಗೋಲ್ಡ್ ಮ್ಯಾನ್ ಅನ್ನ ವಿಡಿಯೋಗಳಾಗಿತ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋದಕ್ಕೆ ಧನ್ಯವಾದಗಳು. Thank.